ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ವಾಯು ಮಾಲಿನ್ಯ ಕುರಿತು ಪ್ರಬಂಧ ರಚನೆ ಬರೆಯೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. Essay writing on air pollution. ಬನ್ನಿ, ಯಾವ ರೀತಿಯಾಗಿ ಬರೆಯೋದು ನೋಡೋಣ. ಇಲ್ಲಿ ಅಂಶಗಳ ಆಧಾರದಲ್ಲಿ ನೋಡೋಣ. ಒಂದನೇದು, ನಾವು ಉಸಿರಾಡುವ ಗಾಳಿಯಲ್ಲಿ ಹಾನಿಕಾರಕ ಅನಿಲಗಳು, ವಿಷಕಾರಿ ರಾಸಾಯನಿಕಗಳು ವಾತಾವರಣದಲ್ಲಿ ಸೇರಿ ಗಾಳಿಯನ್ನು ಕಲುಷಿತಗೊಳಿಸುವುದೇ ವಾಯುಮಾಲಿನ್ಯ. ವಾಯುಮಾಲಿನ್ಯ ಅಂದರೆ ಏನು? ನಾವು ಉಸಿರಾಡುವಂತಹ ಗಾಳಿಯಲ್ಲಿ ಹಾನಿಕಾರಕ ಅನಿಲಗಳು, ವಿಷಕಾರಿ ರಾಸಾಯನಿಕಗಳು ವಾತಾವರಣದಲ್ಲಿ ಸೇರಿಕೊಂಡು ಗಾಳಿಯನ್ನು ಕಲುಷಿತ ಮಾಡ್ತವೆ, ಕಲ್ಮಶ ಮಾಡ್ತವೆ. ಅದನ್ನೇ ನಾವು ವಾಯುಮಾಲಿನ್ಯ ಅಂತ ಕರೆಯೋದು. ಎರಡನೇದು ನೋಡಿ, ನೈಸರ್ಗಿಕ ಗುಣಲಕ್ಷಣಗಳನ್ನು ಮಾರ್ಪಡಿಸುವ ಗುಣಲಕ್ಷಣಗಳನ್ನು ವಾಯುಮಾಲಿನ್ಯ ಅಂತ ಕರಿತೀವಿ. ನೈಸರ್ಗಿಕವಾಗಿ ಏನು ಸಿಗುತ್ತೆ ನಮಗೆ? ಒಂದು ಪರಿಶುದ್ಧವಾದಂತಹ ಗಾಳಿ. ಅಂತಹ ನೈಸರ್ಗಿಕ ಗುಣಲಕ್ಷಣಗಳನ್ನು ಹೊಂದಿರುವಂತಹ ಗಾಳಿಯನ್ನು ಅಥವಾ ವಾಯುವನ್ನು ಮಾರ್ಪಡಿಸುವಂತಹ ಅಥವಾ ಬದಲಾವಣೆ ಮಾಡುವಂತಹ ಗುಣಲಕ್ಷಣಗಳನ್ನೇ ನಾವು ವಾಯುಮಾಲಿನ್ಯ ಅಂತ ಕರೆಯೋದು. ಮೂರನೇದು, ವಾಯು ಮಾಲಿನ್ಯವು ಮಾನವನ ಆರೋಗ್ಯ ಮತ್ತು ಪರಿಸರಕ್ಕೆ ಹಾನಿಕಾರಕವಾದ ಅನಿಲಗಳನ್ನು ಬಿಡುಗಡೆ ಮಾಡುತ್ತೆ. ಅವುಗಳಲ್ಲಿ ಕೈಗಾರಿಕೆಗಳಿಂದ ಬಿಡುಗಡೆಯಾಗುವ ಸಲ್ಫರ್ ಡೈಆಕ್ಸೈಡ್ ಪ್ರಥಮ ಮಾಲಿನ್ಯಕಾರಕ ಆಗಿದೆ. ವಾಯುಮಾಲಿನ್ಯ ಏನು ಮಾಡುತ್ತೆ? ಮನುಷ್ಯನ ಆರೋಗ್ಯಕ್ಕೆ ಹಾಗೆಯೇ ಪರಿಸರಕ್ಕೆ ಹಾನಿಕಾರಕ ಮಾಡುತ್ತೆ ಅನ್ನೋದು. ನಾಲ್ಕನೇದು, ಹೊಗೆ ಮತ್ತು ಮಂಜಿನ ಮಿಶ್ರಣದಿಂದ ವಾಯು ಮಾಲಿನ್ಯಕಾರಕಗಳು ರೂಪುಗೊಳ್ತವೆ. ಪ್ಲಾಸ್ಟಿಕ್ಕನ್ನು ಸುಡುವುದರಿಂದ, ವಾಹನಗಳು ಹೊರಸೂಸುವ ಅನಿಲಗಳಿಂದ, ಕೃಷಿಗೆ ಬಳಸುವ ಕೀಟನಾಶಕಗಳಿಂದ, ಕೈಗಾರಿಕೆಗಳಿಂದ ಹೊರಬರುವ ದಟ್ಟ ಹೊಗೆಯಿಂದ, ಬಣ್ಣಗಳನ್ನು ತಯಾರಿಸುವ ವಿಷಕಾರಿ ರಾಸಾಯನಿಕಗಳು ಕೂಡ ವಾಯು ಮಾಲಿನ್ಯಕ್ಕೆ ಪ್ರಮುಖ ಕಾರಣವಾಗಿದೆ. ನಂತರ ಐದನೇದು ನೋಡಿ, ಮನುಷ್ಯರಲ್ಲಿ ಉಸಿರಾಟದ ತೊಂದರೆಯನ್ನು, ಜಾಗತಿಕ ತಾಪಮಾನ ಏರಿಕೆಯನ್ನು, ಆಮ್ಲ ಮಳೆಯನ್ನು ಉಂಟು ಮಾಡುತ್ತೆ. ಹಾಗೆಯೇ ಓಝೋನ್ ಪದರ ಸವಕಳಿಯನ್ನು ಮಾಡುತ್ತೆ. ಜಲಚರ ಪಕ್ಷಿಗಳ ಪ್ರಭೇದಗಳ ಒಂದು ಅಳಿವಿಗೆ ಕೂಡ ಈ ವಾಯು ಮಾಲಿನ್ಯ ಕಾರಣವಾಗುತ್ತೆ. ಮನುಷ್ಯರಲ್ಲಿ ಉಸಿರಾಟದ ತೊಂದರೆ, ಶ್ವಾಸಕೋಶಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳಿಗೂ ಕೂಡ ಈ ವಾಯು ಮಾಲಿನ್ಯ ಕಾರಣ ಆಗುತ್ತೆ. ಆರನೇದು, ಕಣಗಳ ಹೊರಸೂಸುವಿಕೆಯ ಪ್ರಮುಖ ಮೂಲಗಳೆಂದರೆ ಪಳೆಯುಳಿಕೆ ಇಂಧನ ವಿದ್ಯುತ್ ಸ್ಥಾವರಗಳು, ಉತ್ಪಾದನಾ ಪ್ರಕ್ರಿಯೆಗಳು, ಪಳೆಯುಳಿಕೆ ಇಂಧನ ವಸತಿ ತಾಪಮಾನ ವ್ಯವಸ್ಥೆಗಳು ಮತ್ತು ಗ್ಯಾಸೋಲಿನ್ ಚಾಲಿತ ವಾಹನಗಳು ಕೂಡ ಈ ವಾಯು ಮಾಲಿನ್ಯಕ್ಕೆ ಕಾರಣವಾಗಿವೆ. ಕಣಗಳ ಹೊರಸೂಸುವಿಕೆಯಲ್ಲಿ ಪ್ರಮುಖ ಮೂಲಗಳು ಅಂದರೆ ಪಳೆಯುಳಿಕೆ ಇಂಧನ, ವಿದ್ಯುತ್ ಸ್ಥಾವರಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಹೀಗೆ ವಾಯು ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ನೋಡಿ, ಏಳನೇದು, ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ದಹನ ಪ್ರಕ್ರಿಯೆ. ದಹನ ಪ್ರಕ್ರಿಯೆ ಅಂದರೆ ನಾವು ಪ್ಲಾಸ್ಟಿಕ್ಕನ್ನು ಸುಡ್ತೀವಲ್ವ, ಅದು. ಇನ್ನು ಈ ಪ್ರಕ್ರಿಯೆಯಲ್ಲಿ ಆಮ್ಲಜನಕವು ಕಡಿಮೆ ಆಗ್ಬಿಡುತ್ತೆ ಮತ್ತು ವಾತಾವರಣದ ಸಮತೋಲನವನ್ನು ಕೂಡ ಮುರಿಯಲು ಮಾಲಿನ್ಯಕಾರಕಗಳು ಹೆಚ್ಚಾಗ್ತವೆ. ನೆಕ್ಸ್ಟ್ ನೋಡಿ, ಎಂಟನೇದು, ಖಾಸಗಿ ವಾಹನಗಳು ಯಾವ ರೀತಿಯಾಗಿ ನಾವು ವಾಯು ಮಾಲಿನ್ಯ ತಡಿಬೋದು? ಖಾಸಗಿ ವಾಹನಗಳ ಬದಲಿಗೆ ಸಾರ್ವಜನಿಕ ವಾಹನಗಳ ಬಳಕೆಯಿಂದ ವಾಯು ಮಾಲಿನ್ಯ ತಡೆಗಟ್ಟಬಹುದು. ನಾವು ನೋಡ್ಬೋದು, ಈಗೆಲ್ಲ ಕೂಡ ಎಲ್ಲರೂ ಕೂಡ ವಾಹನಗಳನ್ನು ತಗೊಂಡು ಬೀದಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಅಷ್ಟೇ ಅಲ್ಲ, ಆ ಹೊಗೆಯಿಂದ ಪರಿಸರ ಮಾಲಿನ್ಯ ಕೂಡ ಉಂಟಾಗುತ್ತೆ. ಒಂಬತ್ತನೇದು, ಅರಣ್ಯಗಳ ನಾಶವನ್ನು ತಡೆಗಟ್ಟಿ ಮರಗಳನ್ನು ರಕ್ಷಿಸುವುದರ ಮೂಲಕ ವಾಯು ಮಾಲಿನ್ಯ ತಡೆಗಟ್ಟಬಹುದು. ಇಂಗಾಲದ ಡೈಆಕ್ಸೈಡ್ ಅಂದರೆ CO2 ಹೆಚ್ಚಿನ ವಾಯು ಮಾಲಿನ್ಯಕ್ಕೆ ಕಾರಣ ಆಗಿದೆ. ನಾವು ನೋಡ್ಬೋದು, ಅರಣ್ಯಗಳನ್ನು ನಾವು ಹೆಚ್ಚಾಗಿ ಬೆಳೆಸುವಂತಹ ಒಂದು ಪ್ರಯತ್ನ, ಮರಗಳನ್ನು ಬೆಳೆಸುವಂತಹ ಒಂದು ಪ್ರಯತ್ನ, ರಕ್ಷಿಸುವಂತಹ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಮರಗಳು ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಂಡು ನಮಗೆ ಆಮ್ಲಜನಕವನ್ನು ಬಿಡುಗಡೆ ಮಾಡ್ತವೆ. 10ನೇದು, ಪಳೆಯುಳಿಕೆ ಇಂಧನಗಳ ಸುಡುವಿಕೆಯನ್ನು ತಡೆಗಟ್ಟುವುದರಿಂದ ವಾಯು ಮಾಲಿನ್ಯ ಉಂಟಾಗ್ತಾ ಇದೆ. ವಾಯು ಮಾಲಿನ್ಯದಿಂದ ಮಾನವರಿಗೆ ಉಸಿರಾಟಕ್ಕೆ ಸಂಬಂಧಿಸಿದ ರೋಗಗಳು, ಚರ್ಮ ಕಾಯಿಲೆಗಳು, ಅಲರ್ಜಿ, ಉಸಿರಾಟದ ಸೋಂಕು, ಹೃದಯ ರೋಗಗಳು, ಶ್ವಾಸಕೋಶಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಈ ವಾಯು ಮಾಲಿನ್ಯದಿಂದ ಏನಾಗ್ತಾ ಇದೆ, ದಿನೇ ದಿನೇ ಕೂಡ ಹೆಚ್ಚಾಗ್ತಾ ಇದೆ. ಯಾಕೆ ಕಾರಣ ಏನು ಅಂದರೆ ಇವೆಲ್ಲ ಕಾರಣಗಳು ಕೂಡ ವಾಯು ಮಾಲಿನ್ಯಕ್ಕೆ ಕಾರಣವಾಗಿವೆ. ಪಳೆಯುಳಿಕೆ ಇಂಧನಗಳನ್ನು ಸುಡುವುದರಿಂದ, ಅವುಗಳನ್ನು ಸುಡುವುದನ್ನು ತಡೆಗಟ್ಟುವುದರಿಂದ ನಾವು ವಾಯು ಮಾಲಿನ್ಯ ತಡೆಗಟ್ಟಬಹುದು. ಹಾಗೆಯೇ ಮಾನವರಿಗೆ ಉಸಿರಾಟಕ್ಕೆ ಸಂಬಂಧಿಸಿದ ರೋಗಗಳನ್ನು ಕೂಡ ನಾವು ವಾಯು ಮಾಲಿನ್ಯವನ್ನು ತಡೆಗಟ್ಟುವುದರಿಂದ ಅದನ್ನು ಕಡಿಮೆ ಮಾಡ್ಬೋದು. ಹಾಗೆ ಚರ್ಮ ಕಾಯಿಲೆಗಳು, ಈಗೆಲ್ಲ ಕೂಡ ಚರ್ಮ ಕಾಯಿಲೆಗಳು ಹೆಚ್ಚಾಗಿ ಏತಕ್ಕಾಗಿ ಕಾಣಿಸ್ಕೊಳ್ತಾ ಇದ್ದಾವೆ ಅಂದರೆ ಅದು ವಾಯು ಮಾಲಿನ್ಯದಿಂದ. ಹಾಗೆಯೇ ಅಲರ್ಜಿ ಕೂಡ ಈ ವಾಯು ಮಾಲಿನ್ಯದಿಂದ ಉಂಟಾಗುತ್ತೆ. ಉಸಿರಾಟದ ಸೋಂಕುಗಳು ಕೂಡ ಈ ವಾಯು ಮಾಲಿನ್ಯದಿಂದ ಉಂಟಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಪರಿಣಾಮಗಳು ವಾಯು ಮಾಲಿನ್ಯದಿಂದ ಉಂಟಾಗುತ್ತೆ ಅನ್ನೋ ಒಂದು ತುಂಬಾ ಪ್ರಮುಖವಾದಂತಹ ವಿಷಯಗಳನ್ನು ಪ್ರಬಂಧದ ಮೂಲಕ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ತುಂಬ ಮಾಹಿತಿಯುಕ್ತವಾಗಿದ್ದರೆ ದಯವಿಟ್ಟು ತಪ್ಪದೇ ಒಂದು ಲೈಕನ್ನು ಕೊಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟನ್ನು ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.